ನಮಸ್ಕಾರ. ರಾಮಾಯಣದಲ್ಲಿ ಬರುವಂತಹ ಸುಮಿತ್ರಾ ಪಾತ್ರದ ಬಗ್ಗೆ ಮಾಹಿತಿ ಇಲ್ಲಿದೆ. ಸುಮಿತ್ರಾ ಪಾತ್ರದ ಪರಿಚಯ. ಸುಮಿತ್ರಾ ದೇವಿ ರಾಮಾಯಣದ ಒಂದು ಪ್ರಮುಖ ಮತ್ತು ಪೂಜ್ಯ ಪಾತ್ರ. ಈಕೆಯು ಅಯೋಧ್ಯೆಯ ರಾಜ ದಶರಥನ ಪತ್ನಿಯರಲ್ಲಿ ಒಬ್ಬಳು. ಸ್ಥಾನ: ದಶರಥ ಮಹಾರಾಜನ ಎರಡನೆಯ ಅಥವಾ ಮಧ್ಯಮ ಪತ್ನಿ. ಪುತ್ರರು: ಸುಮಿತ್ರಾ ದೇವಿಯವರಿಗೆ ಇಬ್ಬರು ಸುಪುತ್ರರಿದ್ದಾರೆ. ಅವರೇ ಲಕ್ಷ್ಮಣ, ಶ್ರೀರಾಮನ ಅವಿನಾಭಾವ ಸಹೋದರ. ಶತ್ರುಘ್ನ, ಭರತನ ಅವಿನಾಭಾವ ಸಹೋದರ. ಸುಮಿತ್ರಾ ಪಾತ್ರದ ಮಹತ್ವ ಮತ್ತು ಗುಣಗಳು. ಸುಮಿತ್ರಾ ದೇವಿಯನ್ನು ರಾಮಾಯಣದಲ್ಲಿ ತ್ಯಾಗ, ಶಾಂತ ಸ್ವಭಾವ ಮತ್ತು ಪ್ರಬುದ್ಧತೆಯ ಪ್ರತೀಕವಾಗಿ ಚಿತ್ರಿಸಲಾಗಿದೆ. ಸಮಾನತೆ ಮತ್ತು ತ್ಯಾಗ. ದಶರಥ ಮಹಾರಾಜನು ನಡೆಸಿದ ಪುತ್ರಕಾಮೇಷ್ಠಿ ಯಜ್ಞದ ಬಳಿಕ ಬಂದ ಪಾಯಸದ ಪಾಲು ಹಂಚುವಾಗ ಈಕೆಗೆ ಕೌಸಲ್ಯೆ ಮತ್ತು ಕೈಕೇಯಿ ದೇವಿಯರು ತಮ್ಮ ಪಾಲನ್ನು ಹಂಚಿದರು. ಈ ಸಮಾನ ಹಂಚಿಕೆಯ ಕಾರಣದಿಂದಲೇ ಈಕೆಗೆ ಎರಡು ಅವಳಿ ಮಕ್ಕಳ ಭಾಗ್ಯ ದೊರೆಯಿತು. ಶ್ರೀರಾಮನಿಗೆ 14 ವರ್ಷಗಳ ವನವಾಸ ಘೋಷಣೆಯಾದಾಗ ಸುಮಿತ್ರಾ ದೇವಿಯವರು ದುಃಖಿತರಾಗಲಿಲ್ಲ. ಬದಲಿಗೆ ತಮ್ಮ ಮಗನಾದ ಲಕ್ಷ್ಮಣನಿಗೆ ಶ್ರೀರಾಮನ ಸೇವೆಯೇ ಪರಮಧರ್ಮ ಎಂದು ಉಪದೇಶಿಸಿ ಅವನೊಂದಿಗೆ ವನವಾಸಕ್ಕೆ ಕಳುಹಿಸಿದಳು. ಈಕೆಯ ಈ ತ್ಯಾಗದ ನಿರ್ಧಾರದಿಂದಾಗಿ ಲಕ್ಷ್ಮಣನು ರಾಮನಿಗೆ ನೆರಳಿನಂತೆ ಇರಲು ಸಾಧ್ಯವಾಯಿತು. ಪ್ರಬುದ್ಧತೆ. ತನ್ನ ಮಗ ಲಕ್ಷ್ಮಣನಿಗೆ ರಾಮನನ್ನು ನಿನ್ನ ತಂದೆಯಾದ ದಶರಥನಂತೆ ಕಾಣು, ಸೀತಾದೇವಿಯನ್ನು ನಿನ್ನ ತಾಯಿಯಾದ ಸುಮಿತ್ರೆಯಂತೆ ಕಾಣು ಮತ್ತು ಅರಣ್ಯವೇ ಅಯೋಧ್ಯೆ ಎಂದು ಬುದ್ಧಿವಾದ ಹೇಳಿದಳು. ಇದು ಈಕೆಯ ಅಸಾಮಾನ್ಯ ಪ್ರಬುದ್ಧತೆಯನ್ನು ತೋರಿಸುತ್ತದೆ. ಕ್ಷಮೆ ಮತ್ತು ಸಹೋದರ ಪ್ರೀತಿ. ಕೈಕೇಯಿಯ ನಿರ್ಧಾರದಿಂದಾಗಿ ವನವಾಸವಾದರೂ ಈಕೆ ಎಂದಿಗೂ ಅವಳ ಬಗ್ಗೆ ದ್ವೇಷ ಸಾಧಿಸಲಿಲ್ಲ. ಬದಲಿಗೆ ಸಹೋದರರ ನಡುವಿನ ಪ್ರೀತಿ ಮತ್ತು ಸಾಮರಸ್ಯಕ್ಕೆ ಸದಾ ಒತ್ತು ನೀಡಿದಳು. ಮುಖ್ಯವಾಗಿ ನೆನಪಿಡಬೇಕಾದ ಅಂಶ, ಸುಮಿತ್ರಾ ದೇವಿಯು ತನ್ನ ಸ್ವಂತ ಮಕ್ಕಳ ಮೇಲಿನ ಮೋಹಕ್ಕಿಂತಲೂ ಧರ್ಮ ಮತ್ತು ಕರ್ತವ್ಯಕ್ಕೆ ಹೆಚ್ಚಿನ ಮೌಲ್ಯ ನೀಡಿದ ಮಹಾನ್ ತಾಯಿಯಾಗಿದ್ದಾಳೆ. ರಾಮಾಯಣದಲ್ಲಿ ಇವಳನ್ನು ಕೌಸಲ್ಯೆ ಮತ್ತು ಕೈಕೇಯಿ ಇಬ್ಬರಿಗೂ ಸಮನಾಗಿ ಗೌರವ ನೀಡುವ ಮತ್ತು ತಮ್ಮ ಮಕ್ಕಳನ್ನು ಸಹೋದರ ಪ್ರೇಮದಿಂದ ಬೆಳೆಸಿದ ಆದರ್ಶ ತಾಯಿ ಎಂದು ಕರೆಯಲಾಗುತ್ತದೆ. ಕೌಸಲ್ಯ ಎನ್ನುವ ಪಾತ್ರವು ರಾಮಾಯಣದಲ್ಲಿ ಬರುವಂತಹ ಅತ್ಯಂತ ಶಾಂತವಾದ ಪಾತ್ರವಾಗಿದೆ. ಈ ಪಾತ್ರವು ತನ್ನ ಸೋದರಿಯರ, ಅಂದರೆ ಚಿಕ್ಕ ಸೋದರಿ ಮತ್ತು ದೊಡ್ಡ ಸೋದರಿಯ ಮಕ್ಕಳ ಜೊತೆಗಿನ ವಾತ್ಸಲ್ಯಕ್ಕೆ ತುಂಬಾ ಬೆಲೆಯನ್ನು ಕೊಡುವಂತ ಪಾತ್ರವಾಗಿದೆ. ಇದಕ್ಕೂ ಮುಖ್ಯವಾಗಿ ಕೌಸಲ್ಯ ದೊಡ್ಡ ಹೆಂಡತಿ, ಕೈ ಚಿಕ್ಕ ಹೆಂಡತಿ ಎನ್ನುವ ಮಾತುಗಳು ಬಂದರೂ ಸಹ ಸುಮಿತ್ರಾ ಯು ಆದರಿಂದ ಕಿಂಚಿತ್ತೂ ಬೇಜಾರಾಗದೆ ತಾನು ಸಹ ರಾಣಿ ಎಂದು ದಶರಥನೊಂದಿಗೆ ಸಹನೆ ಮತ್ತು ತಾಳ್ಮೆಯಿಂದ ವರ್ತಿಸುತ್ತಿದ್ದಳು. ಅಲ್ಲದೆ ಸುಮಿತ್ರೆಯು ಕೈಕೆ ಜೊತೆಗಾಗಲಿ ಕೌಶಲ್ಯ ಜೊತೆಗೆ ಆಗಲಿ ಎಂದು ಜಗಳವಾಡಿದಂತ ವ್ಯಕ್ತಿಯಲ್ಲ. ಮೂರು ಜನವು ಒಟ್ಟಾಗಿ ಅನ್ಯೋನ್ಯವಾಗಿ ಜೀವನವನ್ನು ಸಾಗಿಸಿದವರು. ಅದಕ್ಕೆ ಕಾರಣ ಸುಮಿತ್ರ ಯಲ್ಲಿದ್ದಂತ ಸಹನ ಸ್ವಭಾವವಾಗಿದೆ.